ಸಾರ್ವಜನಿಕರಿಂದ ಬಂದಂತಹ ದೂರುಗಳ ಹಿನ್ನೆಲೆಯಲ್ಲಿ ಕೋಲಾರ ಜಿಲ್ಲಾಸ್ಪತ್ರೆಗೆ ಕಾಂಗ್ರೆಸ್ ಶಾಸಕ ಕೊತ್ತೂರು ಜಿ ಮಂಜುನಾಥ್ ಅವರು ಇಂದು ದಿಢೀರ್ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ರು. ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ದೊರೀತಾ ಇರುವಂತಹ ಚಿಕಿತ್ಸೆ, ವೈದ್ಯರ ಲಭ್ಯತೆ, ಔಷಧಿಗಳ ಲಭ್ಯತೆ ಸೇರಿದಂತೆ ಹಲವು ವಿಷಯಗಳ ಬಗ್ಗೆ ಅವರು ಪರಿಶೀಲನೆಯನ್ನ ನಡೆಸಿದರು. ಈ ವೇಳೆ ಮಾತನಾಡಿದಂತಹ ಶಾಸಕ ಕೊತ್ನೂರ್ ಕೊತ್ನೂರ್ ಜಿ ಮಂಜುನಾಥ್, ಸಾರ್ವಜನಿಕರಿಂದ ಆಸ್ಪತ್ರೆಯ ಕುರಿತು ಹಲವಾರು ದೂರುಗಳು ಬಂದಿದ್ವು, ಆದ್ದರಿಂದ ಪರಿಶೀಲನೆ ನಡೆಸ್ತಾ ಇದ್ದೇವೆ ಅಂತ ಕೂಡ ತಿಳಿಸಿದ್ದಾರೆ. ರೋಗಿಗಳಿಗೆ ಉತ್ತಮ ಚಿಕಿತ್ಸೆ ನೀಡುವಂತೆ ವೈದ್ಯರು ಮತ್ತು ಸಿಬ್ಬಂದಿಗಳಿಗೆ ಸೂಚನೆ ನೀಡ್ತಾ ಇದ್ದೇನೆ. ಅಲ್ಲದೆ ಸಾರ್ವಜನಿಕರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ನೋಡಿಕೊಳ್ಳುವಂತೆ ತಿಳಿಸಿದ್ದೇನೆ ಅಂತ ಕೂಡ ಅವರು ಹೇಳಿದರು. ಆಸ್ಪತ್ರೆಯ ವಿವಿಧ ವಾರ್ಡ್ಗಳಿಗೆ ಭೇಟಿ ನೀಡಿದಂತಹ ಶಾಸಕರು ರೋಗಿಗಳ ಆರೋಗ್ಯ ವಿಚಾರಿಸಿದ್ರು. ಅಲ್ಲದೆ ಅವರಿಗೆ ಸಿಗ್ತಾ ಇರುವಂತಹ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡ್ರು. ಕೆಲವರು ವೈದ್ಯರು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅಂತ ಕೂಡ ದೂರು ನೀಡಿದ್ರು. ಇನ್ನೂ ಕೆಲವರು ಔಷಧಿಗಳ ಕೊರತೆಯ ಬಗ್ಗೆ ದೂರು ನೀಡಿದ್ರು. ಕೂಡಲೇ ಪ್ರತಿಕ್ರಿಯಿಸಿದಂತಹ ಶಾಸಕರು ಸಮಸ್ಯೆಗಳನ್ನು ಪರಿಹರಿಸುವುದಾಗಿ ಭರವಸೆಯನ್ನು ನೀಡಿದ್ರು. ಜಿಲ್ಲಾಸ್ಪತ್ರೆಯಲ್ಲಿನ ವೈದ್ಯಕೀಯ ಉಪಕರಣಗಳ ಬಗ್ಗೆಯೂ ಕೂಡ ಪರಿಶೀಲನೆಯನ್ನ ನಡೆಸಿದ್ರು ಶಾಸಕರು. ಅವುಗಳ ನಿರ್ವಹಣೆ ಮತ್ತು ದುರಸ್ತಿ ಬಗ್ಗೆ ಅಧಿಕಾರಿಗಳಿಗೆ ಚರ್ಚಿಸಿದ್ರು. ತುರ್ತು ಸಂದರ್ಭದಲ್ಲಿ ಉಪಕರಣಗಳು ಸದಾ ಸಿದ್ಧವಾಗಿರಬೇಕು, ರೋಗಿಗಳಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು ಅಂತ ಕೂಡ ಅವರು ಸೂಚಿಸಿದ್ರು. ಈ ಭೇಟಿಯಲ್ಲಿ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಮತ್ತು ಆಸ್ಪತ್ರೆಯ ಸಿಬ್ಬಂದಿ ಉಪಸ್ಥಿತರಿದ್ದರು.
ಕೋಲಾರ ಜಿಲ್ಲೆ ಜನಗಳಿಗೋಸ್ಕರ ಇದನ್ನು ಕೊಟ್ಟರು.
ಸರ್, ಇವತ್ತು ನಾವೇನಾದರೂ ಮಾಡ್ಬೋದು ಸರ್, ಬಟ್ ಆ ಕಾಲದಲ್ಲಿ, ಯಾಕಂದ್ರೆ ಇವತ್ತು ನಮ್ಮಲ್ಲಿ ಸರ್ಕಾರದಲ್ಲಿ ಬೇಕಾದಷ್ಟು ಹಣ ಇದೆ, ಜನರತ್ರ ಹಣ ಇದೆ.
ಆ ಕಾಲದಲ್ಲಿ
ಆ ಕಾಲದಲ್ಲಿ ಜನರತ್ರ ಹಣ ಇರಲಿಲ್ಲ, ಸರ್ಕಾರ ಅಂತೂ ಇರಲೇ ಇಲ್ಲ. ಅಂಥ ಸಮಯದಲ್ಲಿ ಕೊಟ್ಟಿದ್ದಾರೆ ಅಂದರೆ ಅವರ ಇದನ್ನ ನಾವು ಶ್ಲಾಘಿಸ್ಬೇಕು ಸರ್.
ಮೈಸೂರು ಮಹಾರಾಜರು ಕೊಟ್ಟರು.
ಅದನ್ನ ನಾವು ಮರೆಯಕ್ಕೆ ಸಾಧ್ಯನೇ ಇಲ್ಲ.
ಇವತ್ತಿಗೂ ನಾವು ಇಂಥ ಹಾಸ್ಪಿಟಲ್ ಇನ್ನೊಂದು ಮಾಡೋಕ್ಕಾಗಿಲ್ಲ. ಆವತ್ತು ಪಾಪ್ಯುಲೇಷನ್ ಏನಿತ್ತು, ಇವತ್ತು ಪಾಪ್ಯುಲೇಷನ್ ಏನಿದೆ, ಆವತ್ತಿನ ಪಾಪ್ಯುಲೇಷನ್ಗೆ ಈ ಹಾಸ್ಪಿಟಲ್ ಕೊಟ್ಟರು ನಮಗೆ.
ಹಾಂ ಸರ್,
ಆದರೆ ಇವತ್ತಿನ ಪಾಪ್ಯುಲೇಷನ್ಗೆ ನಮ್ಗೆ ಇಂಥ ಹತ್ತು ಹಾಸ್ಪಿಟಲ್ ಬೇಕು ನಮಗೆ. ಇವತ್ತು ಪೇಷಂಟ್ಸ್ ನೋಡ್ತಾ ಇದ್ರೆ ಆಗ್ತಾರೆ. ಪ್ರೈವೇಟ್ಗೆ ಹೋಗೋರೆಲ್ಲ ದುಡ್ಡಿರೋರೆಲ್ಲ ಪ್ರೈವೇಟ್ಗೆ ಹೋಗ್ತಾರೆ, ಎಲ್ಲರೂ ದುಡ್ಡಿರೋರ.
ಹಾಂ ಸರ್, ಇಲ್ಲ
ಇಂಥ ಹಾಸ್ಪಿಟಲ್ ನಾವು ಮಾಡೋಕ್ಕಾಗಿಲ್ಲ. ಈಗ ಮಾಡ್ತೀವಿ. ಮೆಡಿಕಲ್ ಕಾಲೇಜು ಇದೆಲ್ಲ ಈಗ ಬರುತ್ತೆ. ಇದೇ ಹಾಸ್ಪಿಟಲ್ ಹಾಸ್ಪಿಟಲ್ ತಗೊಂಡು ಮೆಡಿಕಲ್ ಕಾಲೇಜು ಅಂತ ಎಲ್ಲ ಸಪ್ರೇಟ್ ಮಾಡ್ತೀವಿ. ಎಲ್ಲ ಆಗಿದೆ, ಅದು ಗೊತ್ತಲ್ಲ. ಲ್ಯಾಂಡ್ ವಿಚಾರ ಎಲ್ಲ ನಿಮ್ಮ ಹತ್ರ ಎಷ್ಟು ಸರಿ ಬಂದು ಇನ್ಸ್ಪೆಕ್ಷನ್ ಆಗಿರೋದು ಎಲ್ಲ ಗೊತ್ತಿದೆ ನಿಮ್ಗೆ.
ಸರ್, ಗೊತ್ತು ಆಗಿದೆ ಸರ್. ಹೌದು ಸರ್.
ಆದರೆ ಜನಕ್ಕೆ ಮ್ಯಾಕ್ಸಿಮಮ್ ಆಗಿ ಏನು ಕಂಪ್ಲೇಂಟ್ಸ್ ಇದೆ ನೋಡ್ಕೊಳ್ಳಿ. ಮೇಯ್ನು ನೀವೇನು ಮಾಡ್ಬೇಕು ಸರ್, ಯಾರಾದರೂ ಒಂದು ಅಬ್ಸರ್ವೇಷನ್ ಇರಬೇಕು ನಿಮ್ಮಲ್ಲಿ. ಮೈಸೂರು ಮಹಾರಾಜರು ಕೊಟ್ಟಿರುವಂಥ ಹಾಸ್ಪಿಟಲ್, ಮೈಸೂರು ಮಹಾರಾಜ ಕೊಟ್ಟಿರೋ ಹಾಸ್ಪಿಟಲ್ ನಮ್ಮೆಲ್ಲರ ಆಸ್ತಿ. ನಮ್ಮೆಲ್ಲರ ಆಸ್ತಿನ ನಾವು ಕಾಪಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಸರ್, ಏನಮ್ಮ ಇದು?